ಅಥವಾ ಆರ್ಎಸ್ಎಸ್ ನ ಚಟುವಟಿಕೆಗಳನ್ನ ನಿಷೇಧಿಸಲು ಯಾರಿಂದಲೂ ಸಾಧ್ಯವಿಲ್ಲ ಮುಸ್ಲಿಮರ ಓಲೈಕೆ ರಾಜಕಾರಣದಿಂದ ಮುಸ್ಲಿಮರ ಬದುಕು ಬದಲಾಗಲ್ಲ ಕಾಂಗ್ರೆಸ್ ಪಕ್ಷವು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಆರ್ಎಸ್ಎಸ್ ಅನ್ನ ಹಾಗೂ ಆರ್ಎಸ್ಎಸ್ನ ಚಟುವಟಿಕೆಗಳನ್ನ ನಿಷೇಧಿಸುವ ಮಾತನಾಡ್ತಿದ್ದು ಅದು ಎಂದಿಗೂ ಸಾಧ್ಯ ಇಲ್ಲ ಆರ್ಎಸ್ಎಸ್ ಅನ್ನ ಮುಟ್ಟಲು ಬಂದ್ರೆ ಸುಟ್ಟು ಭಸ್ಮವಾಗ್ತೀರಾ ಎಚ್ಚರ ಅಂತ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ ಅವರು ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ಸಿಗರಿಗೆ ಎಚ್ಚರಿಸಿದ್ರು ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಬಿಜೆಪಿ ಜಿಲ್ಲಾ ಘಟಕದಿಂದ ಆತ್ಮ ಭಾರತ ಸಂಕಲ್ಪ ಅಭಿಯಾನ ಕಾರ್ಯಕ್ರಮ ನಡೆಯಿತು ಕಾರ್ಯಕ್ರಮದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ಮಾತನಾಡಿ ಕಾಂಗ್ರೆಸ್ಸಿಗರ ಗ್ರಹಚಾರ ಕೆಟ್ಟಿದ್ರೆ ಮಾತ್ರ ಆರ್ಎಸ್ಎಸ್ನ ತಂಟೆಗೆ ಬರ್ತೀರಿ ನಿಮ್ಮ ಕೈಲಿ ಅಲ್ಲ ಯಾರಿಂದಲೂ ಆರ್ಎಸ್ಎಸ್ನ ನಿಷೇಧಿಸಲು ಸಾಧ್ಯವೇ ಇಲ್ಲ ಅಂತ ಸವಾಲೆಸಿದ್ರು ಮರಿ ಖರ್ಗೆ ಜೂನಿಯರ್ ಖರ್ಗೆ ಅಂತ ಪ್ರಿಯಾಂಕ್ ಖರ್ಗೆ ಅವರನ್ನ ಸಂಬೋಧಿಸಿದ ಸಿಕಲ್ ರಾಮಚಂದ್ರಗೌಡ ಅವರು ಆರ್ ಎಸ್ ಎಸ್ ಅನ್ನ ನಿಷೇಧಿಸಲು ನಿಮ್ಮ ಇಂದಿರಾ ಗಾಂಧಿ ನೆಹರು ಅವರಿಂದಲೇ ಆಗ್ಲಿಲ್ಲ ಇನ್ನು ನಿಮ್ಮಿಂದ ಆಗತ್ತಾ ಅಂತ ಲೇವಡಿ ಮಾಡಿದ್ರು ಮುಸ್ಲಿಮರನ್ನ ಓಲೈಸುವ ಭರದಲ್ಲಿ ಹಿಂದೂಗಳಿಗೂ ಹಿಂದುತ್ವವನ್ನು ಪ್ರತಿಪಾದಿಸುವ ಆರ್ಎಸ್ಎಸ್ ಬಗ್ಗೆ ಟೀಕಿಸ್ತೀರಾ ಇದೇ ರೀತಿ ನೀವು ಹಿಂದೂ ಮತ್ತು ಹಿಂದುತ್ವವನ್ನು ಟೀಕಿಸ್ತಿದ್ರೆ ನಿಮಗೆ ಈ ದೇಶದ ಸಮಸ್ತ ಹಿಂದೂಗಳು ತಕ್ಕ ಪಾಠ ಕಲಿಸ್ತಾರೆ ಅಂತ ಎಚ್ಚರಿಸಿದ್ರು ಸ್ವದೇಶಿ ವಸ್ತುಗಳ ಬಳಕೆ ಬಗ್ಗೆ ಜನಜಾಗೃತಿ ಮೂಡಿಸುವ ಕೆಲಸವನ್ನು ನಾವು ಮಾಡಬೇಕಿದೆ ಸ್ವದೇಶಿ ವಸ್ತುಗಳನ್ನು ನಾವು ಬಳಸಬೇಕು ಮತ್ತು ಇತರರಿಗೂ ಬಳಸಲು ಜಾಗೃತಿ ಮೂಡಿಸಬೇಕು ಆ ಮೂಲಕ ದೇಶವನ್ನು ಉಳಿಸಿ ಬೆಳೆಸಬೇಕು ಅಂತ ಕೋರಿದ್ರು ಇದೇ ತಿಂಗಳ ಹತ್ತೊಂಬತ್ತರಂದು ಶಿಡ್ಲಘಟ್ಟದಲ್ಲಿ ಆರ್ ಎಸ್ ಪಥಸಂಚಲನ ನ ಪಥ ಸಂಚಲನ ನಡೆಸಿ ಆರ್ ಎಸ್ ನ ಶಕ್ತಿ ಏನು ಅಂತ ತೋರಿಸ್ತೇವೆ ಎಲ್ಲ ದೇಶಾಭಿಮಾನಿಗಳು ಹಿಂದೂಗಳು ಪಥಸಂಚಲನದಲ್ಲಿ ಭಾಗವಹಿಸಲು ಮನವಿ ಮಾಡಿದ್ರು ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುರಳೀಧರ್ ಕಾರ್ಯದರ್ಶಿ ಅಶ್ವಥ್ ಮಧುಚಂದ್ರ ಡಾಕ್ಟರ್ ಸತ್ಯನಾರಾಯಣರಾವ್ ಕನಕಪ್ರಸಾದ್ ನರೇಶ್ ಹಾಜರಿದ್ರು ವರದಿ ನಂದಿ ರಾಜೇಶ್ ಆತ್ಮನಿರ್ಭರ ಭಾರತ ನಮ್ಮ ಭಾರತ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ನಮ್ಮ ಬಿಜೆಪಿಯ ದೀನದಯ ಉಪಾಧ್ಯಾಯ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ಆತ್ಮನಿರ್ಭರ್ ಭಾರತವನ್ನು ಉದ್ಘಾಟನೆ ಮಾಡಿದ್ರು ಈ ಒಂದು ಆತ್ಮನಿರ್ಭರ್ ಭಾರತದಲ್ಲಿ ಒಂದು ಪ್ರತಿಜ್ಞೆಯನ್ನು ಇಡೀ ದೇಶ ಮಾಡಬೇಕು ಅಂತಕ್ಕಂಥದ್ದು ಅವ್ರ ಸಂಕಲ್ಪ ಏನಂದರೆ ಲೋಕಲ್ ಫಾರ್ ಲೋಕಲ್ ಅಂತ ನಮ್ಮ ಸ್ವದೇಶಿಯಲ್ಲಿ ಏನೆಲ್ಲ ತಯಾರಾಗ್ತಕ್ಕಂಥ ವಸ್ತುಗಳು ಮೇಕ್ ಇನ್ ಇಂಡಿಯಾ ಮೇಕ್ ಇನ್ ಇಂಡಿಯಾನ ಈಗಾಗಲೇ ದೊಡ್ಡ ಮಟ್ಟಕ್ಕೆ ಮೋದಿಜಿಯವರ ಪ್ರಧಾನಮಂತ್ರಿಗಳಾದ ನೇತೃತ್ವದಲ್ಲಿ ಮೇಕ್ ಇನ್ ಇಂಡಿಯಾನ ಏನು ತಂದರು ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ ಮೇಕ್ ಇನ್ ಇಂಡಿಯಾ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂತೇಳಿದ್ರೆ ಭಾರತ ದೇಶಕ್ಕೆ ಸೈನಿಕರಿಗೆ ದೇಶ ಕಾಯೋದಕ್ಕೆ ಯುದ್ಧ ಫೈಟರ್ ಜೆಟ್ಗಳಿಂದ ಎಳೆದು ಯುದ್ಧ ವಿಮಾನಗಳಿಂದ ಹಿಡಿದು ಸಾಕಷ್ಟು ವಿದೇಶಗಳಿಂದ ಕೊಂಡ್ಕೊಳ್ತಾ ಇದ್ರು ಅದರಲ್ಲಿ ಕೋಟ್ಯಾಂತರ ರೂಪಾಯಿ ದರೋಡೆ ಹೊಡಿತಾ ಇವತ್ತು ಪ್ರಧಾನಮಂತ್ರಿಗಳು ಮೇಕ್ ಇನ್ ಇಂಡಿಯಾ ಮಾಡಿ ಸಾಕಷ್ಟು ಇಲ್ಲೇ ಭಾರತದಲ್ಲೇ ಉಪಯೋಗ ಮ್ಯಾನುಫ್ಯಾಕ್ಚರ್ ಮಾಡಿ ಭಾರತಕ್ಕೆ ಆಗಿ ಉಳಿದಿದ್ದು ಸಾಕಷ್ಟು ದೇಶಗಳಿಗೆ ಮಾರಾಟ ಮಾಡ್ತಾ ಇದೆ ಅದರಿಂದ ಕೂಡ ಸಾಕಷ್ಟು ದುಡ್ಡು ಬರ್ತಾ ಇದೆ ಭಾರತ ಈ ಮೋದಿಜಿಯವರ ಸಂಕಲ್ಪ ಮೇಕ್ ಇನ್ ಇಂಡಿಯಾ ಅಂತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅದಕ್ಕೆ ಅದರ ಜೊತೆಗೆ ವೋಕಲ್ ಫಾರ್ ಲೋಕಲ್ ಆತ್ಮನಿರ್ಭರ್ ಭಾರತ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ದಿನ ಬಳಕೆ ವಸ್ತುಗಳು ಪ್ರತಿಯೊಬ್ಬ ಪ್ರಜೆಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅಡಿಗೆ ಮನೆಯಿಂದ ಹಿಡಿದು ಬಾತ್ರೂಮ್ನಿಂದ ಹಿಡಿದು ಬೆಡ್ರೂಮ್ನಿಂದ ಹಿಡಿದು ಓಡಾಡ್ತಕ್ಕಂಥ ವಾಹನಗಳಿಂದ ಹಿಡಿದು ಕರೆಂಟ್ನಿಂದ ಹಿಡಿದು ದಿನ ಬಳಕೆ ಏನೆಲ್ಲ ಪದಾರ್ಥಗಳಿದೆಯಲ್ಲ ಆ ಪದಾರ್ಥಗಳನ್ನ ಸಾಕಷ್ಟು ಮ್ಯಾನುಫ್ಯಾಕ್ಚರಿಂಗ್ ಇಲ್ಲಿ ಮಾಡ್ತಾ ಇದ್ದಾರೆ ಅದನ್ನ ಸಾಕಷ್ಟು ಉಪಯೋಗಿಸ ಮಾಡಬೇಕು ಅಂತಕ್ಕಂಥದ್ದನ್ನ ಎಲ್ರಿಗೂ ಹೇಳ್ಬೇಕಂತಕ್ಕಂಥ ಮನೆ ಮನೆಗೆ ಹೇಳ್ಬೇಕಂತಕ್ಕಂಥ ಕಾರ್ಯಕ್ರಮ ಯಾಕಂದ್ರೆ ಭಾರತ ದೇಶನ ಟ್ರಂಪ್ ತುಂಬಾ ಟಾರ್ಗೆಟ್ ಮಾಡಿ ಸಾಕಷ್ಟು ಏನು ಟ್ಯಾಕ್ಸ್ನ ಹಾಕ್ತಾ ಇದ್ದಾರೆ ಸಾಕಷ್ಟು ಅಮೆರಿಕ ಸಾಕಷ್ಟು ವಿದೇಶ ಐಟಮ್ಗಳನ್ನ ನಾವು ಬಳಕೆ ಮಾಡ್ತಾ ಇದ್ದೀವಿ ನಮ್ಮ ದುಡ್ಡನ್ನ ವಿದೇಶದವರು ತಿಂದು ಅವರ ದುರಾಂತರ ನಮ್ಮ ಭಾರತ ಮೇಲೆ ತೋರ್ತಾ ಇರ್ತಕ್ಕರೆ ಅವ್ರಿಗೆ ನಾವು ಪ್ರತ್ಯುತ್ತರವಾಗಿ ಯಾವ ತರ ಕೊಡ್ಬೋದು ಅದ್ರ ಜೊತೆಗೆ ನಮ್ಮ ಭಾರತನ ಯಾವ್ದ ಯಾವ ರೀತಿ ನಾವು ದೊಡ್ಡ ಮಟ್ಟಿಗೆ ಬೆಳೆಸ್ತಕ್ಕಂತಕ್ಕಂಥದ್ದನ್ನ ಆತ್ಮಸ್ಥೈರ್ಯವನ್ನು ತುಂಬಿ ಮೋದಿಜಿಯವರ ಕೊಟ್ಟಿರ್ತಕ್ಕಂಥ ಕರೆ ಸ್ವದೇಶಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಕ್ಕಂಥ ಎಲ್ಲ ವಸ್ತುಗಳನ್ನ ಬಳಕೆ ಮಾಡ್ತಕ್ಕಂಥ ಒಂದು ದೃಢ ಸಂಕಲ್ಪ ಮಾಡಿ ಅವರಿಗೂ ಮನೆ ಮನೆಗೂ ಹೇಳಿ ಅಂತ ಹೇಳ್ತಕ್ಕಂಥ ಕಾರ್ಯಕ್ರಮ ಕೊಟ್ಟಿದ್ದಾರೆ ನಾವು ಜಿಲ್ಲೆಯಿಂದ ಮಂಡಲದಿಂದ ಪಂಚಾಯಿತಿಯಿಂದ ಬೂತ್ನಿಂದ ಪ್ರತಿ ಮನೆಗೂ ಇದನ್ನು ಹೇಳಬೇಕು ಅಂತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ ಎಲ್ಲ ಒಂದು ದಿನಗಳಿಗೆ ಐಟಮ್ಗಳಿಗೆ ಯಾವ ಥರ ಬಳ ಯಾವ ಥರ ಮ್ಯಾನುಫ್ಯಾಕ್ಚರ್ ಯಾರು ಮಾಡ್ತಾ ಯಾವ ಥರ ಬಳಸಬೇಕು ಅಂತಕ್ಕಂಥ ಹೇಳ್ತಕ್ಕಂಥದ್ದನ್ನು ಕೆಲಸ ಮಾಡ್ತಾ ಇವತ್ತು ಅದರ ಪ್ರಯುಕ್ತವಾಗಿ ಇವತ್ತು ನಾವು ಮಂಡೂದ ಕಾರ್ಯಾಗಾರಗಳು ಇಟ್ಕೊಂಡಿದ್ವಿ ನಮ್ಮಲ್ಲಿ ಭೂತ್ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಲೀಡರ್ಗಳು ಕರೆದು ಇವತ್ತು ಇದರ ಬಗ್ಗೆ ಹೇಳಿ ಆ ವಿಚಾರನ ತಿಳಿಸಿ ಅವ್ರಿಗೂ ಸಾಕಷ್ಟು ಪ್ರತಿಗಳನ್ನು ಕೊಟ್ಟು ಪ್ರತಿಜ್ಞೆಯನ್ನು ಅವರು ಮಾಡಿ ಅದರ ಜೊತೆಗೆ ಎಲ್ಲ ಮನೆ ಮನೆಗೂ ಸ್ಟಿಕ್ಕರ್ ಆಡ್ತಕ್ಕಂಥ ಕಾರ್ಯಕ್ರಮನ ಇವತ್ತು ಉದ್ಘಾಟನೆ ಮಾಡಿದ್ದೀವಿ ನಾಳೆಯಿಂದ ಭೂತ್ ಮಟ್ಟದಲ್ಲಿ ಕೂಡ ಈ ಕೆಲಸ ನಡೀತದೆ ಅದರ ಜೊತೆಗೆ ಜಿ ಎಸ್ ಟಿ ವರದಾನ ಇಡೀ ಭಾರತಕ್ಕೆ ಸಾಮಾನ್ಯ ವರ್ಗಕ್ಕೆ ಆಗಿರ್ತಕ್ಕಂಥದ್ದನ್ನು ಕೂಡ ತಿಳಿ ಹೇಳಿದ್ವಿ ಆನ್ ಆ್ಯಂಡ್ ಆವರೇಜ್ ಟ್ಯಾಕ್ಸ್ನ ಇಪ್ಪತ್ತೆಂಟು ಪರ್ಸೆಂಟು ಹದಿನೆಂಟು ಪರ್ಸೆಂಟು ಹನ್ನೆರಡು ಪರ್ಸೆಂಟು ಐದು ಪರ್ಸೆಂಟ್ ಇರ್ತಕ್ಕಂಥದ್ದನ್ನ ಎರಡು ಸ್ಲ್ಯಾಬ್ ಇಳಿಸಿದ್ದಾರೆ ಬರೀ ಹದಿನೆಂಟು ಪರ್ಸೆಂಟು ಮತ್ತೆ ಐದು ಪರ್ಸೆಂಟ್ ಸಾಕಷ್ಟು ಸಾಮಗ್ರಿಗಳಿಗೆ ಜೀರೋ ಮಾಡಿದ್ದಾರೆ ಟ್ಯಾಕ್ಸ್ನ ಎಲ್ಲ ಸರಾಸರಿ ನೋಡಿದ್ರೆ ಹದಿಮೂರು ಪರ್ಸೆಂಟು ಟ್ಯಾಕ್ಸು ಎಲ್ಲ ವಸ್ತುಗಳ ಮೇಲೆ ಕಡಿಮೆ ಆಗ್ತಾ ಇದೆ ಸರಾಸರಿಯಾಗಿ ಒಂದು ಐಟಮಲ್ಲಿ ಐದು ಪರ್ಸೆಂಟ್ ಆಗಿದೆ ಒಂದರಲ್ಲಿ ಆರು ಪರ್ಸೆಂಟು ಹತ್ತು ಪರ್ಸೆಂಟು ಒಂದು ಇಪ್ಪತ್ತು ಪರ್ಸೆಂಟು ಎಲ್ಲ ಐಟಮ್ನ ನಾವು ಅವರೇಜ್ ಮಾಡಿ ನೋಡಿದಾಗ ಒಂದು ಹದಿಮೂರು ಪರ್ಸೆಂಟ್ವರೆಗೂ ಕಡಿಮೆ ಆಗ್ತಾ ಇದೆ ಒಂದು ಎಕ್ಸಾಂಪಲ್ಲು ಒಂದು ಮೂರು ರೂಪಾಯ್ನ ನಾವು ತೊಗೋಬೇಕಂತೇಳಿದ್ರೆ ಒಂದು ಲಕ್ಷ ಆಗ್ತಾ ಇತ್ತು ಅದರ ಮೇಲೆ ಕಡಿಮೆ ಅಂದರೆ ಹತ್ತು ಸಾವಿರ ರೂಪಾಯಿ ಕಡಿಮೆ ಆಗ್ತಾಯಿದೆ ಒಬ್ಬ ರೈತರ ಟ್ಯಾಕ್ಸು ತೊಗೋಬೇಕಂತ ಹೇಳಿದ್ರೆ ಹತ್ತು ಲಕ್ಷ ಆಗ್ತಾ ಇತ್ತು ಏಳು ಲಕ್ಷ ಆಗ್ತಾ ಇತ್ತು ಕಡಿಮೆ ಅದ್ರಲ್ಲಿ ಎಪ್ಪತ್ತು ಎಂಬತ್ತು ತೊಂಬತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಕಮ್ಮಿ ಆಗ್ತಾ ಇದೆ ಸಾಮಾನ್ಯ ವರ್ಗದವರು ಒಂದು ಕಾರ್ ತೊಳಗೆ ತುಂಬಾ ಜನ ಪ್ಲಾನ್ ಮಾಡ್ತಾ ಇದ್ರು ತಗೊಂಡಿರ್ಲಿಲ್ಲ ಹತ್ತು ಲಕ್ಷ ರೂಪಾಯಿ ಕಾರಿಗೆ ಅವ್ರಿಗೆ ಇವತ್ತು ಒಂದೂವರೆ ಲಕ್ಷ ರೂಪಾಯಿ ಕಡಿಮೆ ಆಗಿದೆ ಈ ಒಂದು ತಳಮಟ್ಟದಲ್ಲಿ ಎಲ್ರಿಗೂ ಸಾಮಾನ್ಯ ವರ್ಗದವರು ಕೂಡ ಕಡಿಮೆ ಏನು ಇವತ್ತು ಆಗಿರೋದ್ರಿಂದ ಇವತ್ತು ಎಲ್ರಿಗೂ ದೊಡ್ಡ ಮಟ್ಟಕ್ಕೆ ಬೆನಿಫಿಟ್ ಆಗ್ತಾ ಇದೆ ಬಜೆಟ್ ಅಲ್ಲೂ ಕೂಡ ಇನ್ಕಮ್ ಟ್ಯಾಕ್ಸ್ ಸುಧಾರಣೆ ತಗೊಂಡಿದ್ದು ಕೂಡ ಸಾಮಾನ್ಯ ವರ್ಗಕ್ಕೆ ದೊಡ್ಡ ಮಟ್ಟಕ್ಕೆ ವರದಾನ ಆಗಿದೆ ಹಿಂಗಂದ್ರೆ ಹನ್ನೆರಡು ಲಕ್ಷವರೆಗೂ ಝೀರೋ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಪಡೆದ ಇಷ್ಟು ಮುಂಚೆ ಮನೆ ಬಾಡಿಗೆ ಯಾರಾದರೂ ಟೌನರ್ ಕೊಟ್ಟಿದರೆ ಅವರು ಮನೆ ಬಾಡಿಗೆ ಅವರಿಗೆ ವರ್ಷಕ್ಕೆ ಒಂದು ಹತ್ತು ಲಕ್ಷ ಬಂತು ಅಂತ ಹೇಳಿದ್ರೆ ಅದರಲ್ಲಿ ಹೆಚ್ಚು ಕಡಿಮೆ ಎರಡು ಮೂರು ಲಕ್ಷ ಟ್ಯಾಕ್ಸ್ ಹೋಗುತ್ತೆ ಇವತ್ತು ಅದು ಜೀರೋ ಆಗಿ ಸಾಮಾನ್ಯ ವರ್ಗದವರು ಹಿಂಗಂದ್ರೆ ಒಬ್ಬ ಮಾಸ್ಕ್ ಸರ್ಕಾರಿ ಉದ್ಯೋಗ ಮಾಡಿ ಅವ್ರ ಜೀವನ ಎಲ್ಲ ದುಡಿದು ಒಂದು ಮನೆ ಕಟ್ಟಿದ್ರೆ ಅವರು ವಾಸರಕ್ಕೆ ಒಂದು ಫೋರ್ ಇಟ್ಕೊತಾರೆ ಎರಡು ಫ್ಲೋರ್ ಬಾಡಿಗೆ ಕೊಡ್ತಾರೆ ಇಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾದ ಇನ್ನೊಂದು ಬಿಲ್ಡಿಂಗ್ ಕಟ್ತಾರೆ ಅವ್ರ ಮಕ್ಕಳಿಗೆ ಅವ್ರ ಬಾಡಿಗೆ ಬಂದ್ರೆ ತಿಂಗಳಿಗೆ ಒಂದು ಲಕ್ಷ ಬಂದರೆ ವರ್ಷಕ್ಕೆ ಹನ್ನೆರಡು ಲಕ್ಷ ಆದರೆ ಅವರಿಗೆ ಮೂರು ಲಕ್ಷ ರೂಪಾಯಿ ಕಡಿಮೆ ಅಂದ್ರೂ ಅವರಿಗೆ ಟ್ಯಾಕ್ಸ್ ಹೋಗ್ತಾ ಇತ್ತು ಇವತ್ತು ಅವ್ರಿಗೆ ಝೀರೋ ಆಗಿದೆ ಅವ್ರ ಮಕ್ಕಳು ಯಾವುದಾದ್ರೂ ಸಾಫ್ಟ್ವೇರ್ ಕಂಪ್ನಿ ಸೇರಿಕೊಂಡು ಯಾವುದಾದ್ರೂ ಬೇರೆ ಒಂದು ಸರ್ಕಾರಿ ಉದ್ಯೋಗಕ್ಕೆ ಹೋಗಿ ಅವ್ರಿಗೂ ಕೂಡ ಹತ್ತು ಲಕ್ಷ ಹನ್ನೆರಡು ಲಕ್ಷ ವರ್ಷಕ್ಕೆ ಅವರಿಗೆ ಸಂಬಳ ಬರ್ತಾ ಇದ್ರೆ ಅದು ಕೂಡ ಝೀರೋ ಆಗಿದೆ ಇದೆಲ್ಲ ಮೋದಿಜಿಯವರ ಕೊಡುಗೆ ಸಾಮಾನ್ಯ ವರ್ಗಕ್ಕೆ ಸಾಮಾನ್ಯ ವರ್ಗ ನಮ್ಗೆ ಹೆಚ್ಚು ಕಡಿಮೆ ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟು ವರ್ಗ ನಮ್ಮ ಭಾರತದ ಸಾಮಾನ್ಯ ವರ್ಗ ಸಾಮಾನ್ಯ ವರ್ಗಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಇವತ್ತು ನಮ್ಮ ದೀಪಾವಳಿಗೆ ಅನ್ಕೋಬೋದು ಎಲ್ಲ ಹಬ್ಬಗಳಿಗೆ ಮೊನ್ನೆ ವಿಜಯದಶಮಿ ಹಬ್ಬ ದೀಪಾವಳಿ ಬಂತು ಎಲ್ಲ ಒಂದು ಕೆಂಪು ಕೋಟೆ ಆಗಸ್ಟ್ ಹದಿನೈದನೇ ತಾರೀಕು ಕೆಂಪು ಕೋಟೆ ಮೇಲೆ ಹೇಳಿದರು ನಾವು ಭಾರತಕ್ಕೆ ಸಾಮಾನ್ಯ ವರ್ಗಕ್ಕೆ ಒಳ್ಳೆಯ ದೊಡ್ಡ ಮಟ್ಟಕ್ಕೆ ಗಿಫ್ಟ್ ಕೊಡ್ತೀನಿ ಅಂತ ಅದೇ ಪ್ರಕಾರ ಇವತ್ತು ಜಿ ಎಸ್ ಟಿ ಗಿಫ್ಟ್ ಕೊಟ್ಟಿದ್ದಾರೆ ಮೋದಿಜಿಯವರಿಗೆ ಧನ್ಯವಾದ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ವರ್ಗದಲ್ಲೂ ಮೋದಿಜಿ ಅವರಿಗೆ ಧನ್ಯವಾದ ಹೇಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ರಾಷ್ಟ್ರೀಯ ಸ್ವಯಂ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಭಾರತದಲ್ಲಿ ಬರೀ ಒಬ್ಬರು ಕಟ್ಟಿರ್ತಕ್ಕಂಥದ್ದಲ್ಲ ಒಬ್ಬರಿಗೋಸ ಕಟ್ಟಿರ್ತಕ್ಕಂಥದ್ದಲ್ಲ ಯಾವುದೋ ರಾಜಕಾರಣಕ್ಕೆ ಕಟ್ಟಿರ್ತಕ್ಕಂಥದ್ದಲ್ಲ ಇವತ್ತು ನೂರು ವರ್ಷ ಕಂಪ್ಲೀಟ್ ಆಗ್ತಾ ಇದೆ ಕಂಪ್ಲೀಟ್ ಆಯಿತು ಮನೆ ವಿಜಯದಶಮಿಗೆ ಅಕ್ಟೋಬರ್ ಎಂಟನೇ ತಾರೀಕು ವಿಜಯದಶಮಿಗೆ ನೂರು ವರ್ಷ ಕಂಪ್ಲೀಟ್ ಆಗಿದೆ ಅದು ಪ್ರಯುಕ್ತ ಇಡೀ ದೇಶದಲ್ಲಿ ಇವತ್ತು ಎಲ್ಲ ತಾಲೂಕುಗಳಲ್ಲಿ ಕೂಡ ಸಾಕಷ್ಟು ಯುವಕರು ಮಕ್ಕಳು ದೇಶಭಕ್ತಿ ಇರ್ತಕ್ಕಂಥವ್ರು ಆರ್ ಎಸ್ ಎಸ್ಗೆ ಪ್ರೇರಣೆಯಲ್ಲಿ ಆರ್ ಎಸ್ ಎಸ್ ಕೆಲಸ ಮಾಡ್ತಕ್ಕಂಥವ್ರು ಆರ್ ಎಸ್ ಎಸ್ ಬಗ್ಗೆ ಗೊತ್ತಿರ್ತಕ್ಕಂಥವ್ರು ಇವತ್ತು ಒಂದೊಂದು ತಾಲೂಕಲ್ಲೂ ಕೂಡ ಇವತ್ತು ಪಥಚಲನವನ್ನು ಮಾಡ್ತಾ ಇದ್ದಾರೆ ನಮಗೂ ಕೂಡ ಶಿಡ್ಲಿಘಟ್ಟದಲ್ಲಿ ಇದೇ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಮಗೊಂದು ನಾಲ್ಕು ಗಂಟೆಗೆ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಈ ಒಂದು ಪತ್ರಿಕಾ ಗೋಷ್ಠಿ ಪತ್ರಿಕಾ ಮಾಧ್ಯಮದ ಮಿತ್ರರೊಂದಿಗೆ ಇವತ್ತು ಮನವಿ ಮಾಡ್ಕೊತೀನಿ ತಾವು ಕೂಡ ಸಾಕಷ್ಟು ಇದರ ಬಗ್ಗೆ ಎಲ್ರಿಗೂ ತಿಳಿಸ್ಬೇಕು ನಮಗೆ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಇದೆ ಈ ಕಾರ್ಯಕ್ರಮಕ್ಕೆ ದೇಶಭಕ್ತಿ ಇರ್ತಕ್ಕಂಥ ಎಲ್ಲ ಯುವಕರು ಮಕ್ಕಳು ಯುವಕರು ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು ಅಂತ ವಿನಂತಿ ಮಾಡ್ಕೊತೀವಿ ಅದರ ಜೊತೆಗೆ ಮತ್ತೊಂದು ಹೇಳಿಕೆ ಆರ್ ಎಸ್ ಎಸ್ ಬಗ್ಗೆ ಒಬ್ಬ ದೊಣ್ಣೆ ನಾಯಕ ಆ ದೊಣ್ಣೆ ನಾಯಕ ಎಷ್ಟು ಮಟ್ಟಕ್ಕೆ ದೊಣ್ಣೆ ನಾಯಕ ಅಂತ ಹೇಳಿದ್ರೆ ಅವಾಗವಾಗ ಬಂದ್ ಬಂದಾಗೆಲ್ಲ ಪ್ರಚಾರ ಚಪ್ಪಲಿಕ್ಕೆ ಆರ್ ಎಸ್ ಬಗ್ಗೆ ಮಾತಾಡೋದು ಜೂನಿಯರ್ ಕರೆಗೆ ಮರಿ ಕರೆಗೆ ತುಂಬಾ ಗೌರಿತವಾಗಿ ದೇಶದಲ್ಲಿ ನೋಡ್ತಾ ಇದ್ದಾರೆ ಅವ್ರನ್ನ ಏನು ಮಾಡ್ತಾ ಇದ್ದಾರೆ ಅವ್ರ ಅಂತ ಏನ್ ಹೇಳ್ತಾರೆ ತಾಲಿಬಾನ್ ತರ ಸೃಷ್ಟಿ ಮಾಡಕ್ಕೆ ಹೊರಡಿದ್ದಾರೆ ಇವರು ಅಂತ ಹೇಳ್ತಕ್ಕಂಥದ್ದು ತಾವು ಎಲ್ಲ ನೋಡಿದಿರೋ ನಾವು ನೋಡಿದ್ವಿ ಇವರು ಭಾರತ ದೇಶದಲ್ಲಿ ಹಿಂದುತ್ವ ಬಗ್ಗೆ ಎಷ್ಟು ಗೌರವ ಇದೆ ಅಂತ ಇದ್ರಿಂದ ಗೊತ್ತಾಗುತ್ತೆ ಯಾಕಂದ್ರೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ದಾಗೆ ಹೋಗಿದ ದೊಡ್ಡದಾಯಕ ದೇಶಭಕ್ತಿ ಇದೆ ಇವರಿಗೆ ಅವ್ರು ಏನಾದ್ರು ಬೇಡ ಅಣ್ಣ ಮದ್ದೂರಲ್ಲಿ ಗಣೇಶನ ಮೆರವಣಿಗೆ ಮಾಡುವಾಗ ದೇವರ ಮೇಲೆ ಕಲ್ಲೋಡಿದ್ರು ಅವತ್ತಿಲ್ಲಿ ಹೋಗಿದ ಬಿಜೆಪಿಯವರು ಹೋಗಿ ಹಿಂದುತ್ವ ಅಂತ ಮಾತಾಡಿದ್ರೆ ಇವರು ಆರ್ ಜಿಗಳಿಗೆ ಪಾಕಿಸ್ತಾನ ಜೈ ಅನ್ನೋರಿಗೆ ಇವರಿಗೆ ಕುಮ್ಮ ಕೊಡ್ತಾರೆ ಇವರು ಭಾರತ ದೇಶದಲ್ಲಿರ್ತಕ್ಕಂಥ ಲೀಡರ್ ಮುಂದಿನ ದಿನಗಳ ನಾಯಕರು ಇಂಥವ್ರನ್ನೆಲ್ಲ ದೇಶದಲ್ಲಿ ನೋಡಬೇಕಲ್ಲಪ್ಪ ಅಂತ ಆಡಳಿತ ಕೊಟ್ಬಿಟ್ಟು ಇವತ್ತು ಎಲ್ಲ ಹಿಂದೂಗಳು ಕರ್ಮ ಈ ಮಟ್ಟಕ್ಕೆ ಬಂದಿದೆ ಓಡಾಕೋ ಹೇಗೆ ನಮ್ಮ ಜನರು ಯೋಚನೆ ಮಾಡೋಲ್ಲ ಗೊತ್ತಿಲ್ಲ ಅಟ್ಲೀಸ್ಟ್ ಇನ್ನೇನಾದ್ರು ಯಾವ ನಾಯಕನ ನಾವು ಆರಿಸ್ಕೋಬೇಕು ಯಾವ ಥರ ಮಾಡಬೇಕು ಅಂತ ಈ ದೇಶದಲ್ಲಿ ಕಳ್ಕೋಬೇಕು ನಾವು ಯಾವತ್ತು ಆರ್ ಎಸ್ ಎಸ್ ಆಗಲಿ ಬಿ ಜೆ ಪಿ ಆಗಲಿ ಯಾವುದೇ ಜಾತಿನ ವಿರೋಧ ಮಾಡಲ್ಲ ನಮ್ಮ ಮೋದಿಜಿಯವರು ಹೇಳ್ತಕ್ಕಂಥದ್ದು ಸಬ್ ಕಾ ಸಾ ಸಬ್ ಕಾ ವಿಕಾಸ್ ಅಂತ ಹೇಳ್ತಾರೆ ಅಂದರೆ ಅವರು ಯಾವತ್ತು ಕೂಡ ಯಾವ ಜಾತಿ ಬಗ್ಗೆ ಕೂಡ ವಿರೋಧ ಮಾಡಿದ್ದಾರೆ ಆದರೆ ಇವರು ಇವರ ವೋಟ್ ಬ್ಯಾಂಕ್ಗೋಸ್ಕರ ಮುಸ್ಲಿಮ್ರ ಸಪರೇಟ್ ಆಗಿ ಮೈ ಬ್ರದರ್ಸ್ ಮೈ ಸಿಸ್ಟರ್ಸ್ ಅಂತ ಹೇಳ್ತಕ್ಕಂಥದ್ದು ಯಾವುದಕ್ಕೆ ಓಟು ಬಸ್ ಅವರು ತಂಡದಬೇಕು ಇದೇ ಶಿಟ್ಲಘಟ್ಟ ಸುಮಾರು ಸರ್ ಹೇಳಿದೀವಿ ಆ ರೈಲ್ವೆ ಸ್ಟೇಷನ್ ಆಚೆ ಹೋಗ್ ನೋಡಿದ್ರೆ ಆ ರೋಡ್ಗಳು ಅವ್ರಿಗೆ ಮನೆ ಮುಂದೆ ಕೊಚ್ಚೆ ಆ ಪಾಪ ಅವ್ರಿಗೆ ಅವರ ಆರ್ಥಿಕತೆ ಅವ್ರಿಗೆ ಸರಿಯಾಗಿ ಆಸ್ಪತ್ರೆಗಳಿಲ್ಲ ಸರಿಯಾಗಿ ಸ್ಕೂಲ್ಗಳಿಲ್ಲ ಅವ್ರಿಗೆಲ್ಲ ಫ್ಯಾಕ್ಟ್ರಿಗಳು ಕೆಲಸ ಮಾಡ್ಕೊಳ್ತಕ್ಕಂಥ ಕೈಲಲ್ಲೆಲ್ಲ ಪಾಪ ಅವ್ರ ಕೈಲೆಲ್ಲ ಪೂರ್ತಿ ಅಷ್ಟೊಂದು ಅವ್ರ ಕೈ ನೋಡ್ಬೇಕು ಪಾಪ ಅವ್ರ ಕೈಲಿ ಬಂದಿರತಕ್ಕಂಥದ್ದಿಲ್ಲ ಬೊಬ್ಬಗಳು ಅವ್ರ ಕಷ್ಟ ನೋಡ್ತಾ ಇದ್ದೀರ ಪ್ರಾಮಾಣಿಕವಾಗಿ ಅವರು ಬೂತಲ್ಲಿ ಕಾಂಗ್ರೆಸ್ ಪರ ಆ ಬೂತಲ್ಲಿ ಬಟನ್ ಒಕ್ಕಿದ್ರು ಅದು ಒಂದೇ ಕಡೆ ಒತ್ತಿ ಒತ್ತಿ ಬಟನ್ ಸದೋಗಿತ್ತು ಆ ಮಟ್ಟಕ್ಕೆ ಕಾಂಗ್ರೆಸ್ಗೆ ಅವರು ಅಷ್ಟೊಂದು ಭಕ್ತಿಯಿಂದ ಕಾಂಗ್ರೆಸ್ ಪದ ಕೊಟ್ಟಿದ್ರು ಅವರೇನು ಉದ್ಧಾರ ಮಾಡಿದ್ರೆ ನೀವು ನಿಮ್ಮ ಚಪಲುಗಳಿಗೆ ನಿಮ್ಮ ಅಧಿಕಾರಿಗಳಿಗೆ ನಿಮ್ಮ ಸ್ವಾರ್ಥಗಳಿಗೆ ಇವತ್ತು ಅವರನ್ನು ಹೋರೈಸಿಕೊಂಡು ಹಿಂದುತ್ವದ ವಿರೋಧ ಮಾಡುವಷ್ಟು ಧೈರ್ಯ ಬಂದ್ಬಿಡ್ತಾ ನಿಮಗೆ ಅಂದ್ರೆ ಏನು ಅಂತ ಅವರಿಂದ ಬಾಯಿ ಬಿಚ್ಚಿ ಮಾತಾಡಿ ಒಟ್ರೆ ಗೊತ್ತಾಗತ್ತೆ ಮುಂದಿನ ದಿನಗಳಲ್ಲಿ ಅವ್ರು ಏನಾದ್ರೂ ಗ್ರಾಚಾರ ಕಟ್ಟಿದ್ರೆ ದ್ರಾಚಾರ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಎಲ್ಲರನ್ನು ಸಮಾನವಾಗಿ ನೋಡಬೇಕು ಭಾರತದಲ್ಲಿ ದೇಶಗಳನ್ನ ದೇಶದಲ್ಲಿ ಜಾತಿಗಳನ್ನ ವಿಷ ಬೀತಿ ಬಿತ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಅವರ ಸಂಪ್ರದಾಯ ಮಾಡಬಹುದು ಇವತ್ತಲ್ಲ ನೆಹರು ಎಂದು ಹಿಡಿದು ಇಂದಿರಾ ಗಾಂಧಿ ಅವರಿಂದ ಮುಸ್ಲಿಮ್ಸ್ ಹೋಲಿಕೆ ಮಾಡ್ಕೊಂಡ್ರು ಮುಸ್ಲಿಮ್ರ ಬಗ್ಗೆ ಓಟ್ ಹಾಕಿಸ್ಕೊಂಡ್ರು ಅವ್ರಿಗೆ ಚಿಪ್ಪೆ ಕೊಟ್ಟರು ಏನ್ ಮಾಡಿದ್ರು ಅವರಿಗೆ ಇವತ್ತು ಹಿಂದುತ್ವದ ಬಗ್ಗೆ ಆರ್ ಎಸ್ ಎಸ್ ಬಗ್ಗೆ ಏನಾದ್ರೂ ಟೀಕೆ ಮಾಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಮಾಡಿದ್ರೆ ನಿಮ್ಗೆ ಗ್ರಾಚಾರ ಕಟ್ಟಿದೆ ನಿಮ್ ಕೈಲಿ ಏನು ಮಾಡಕ್ಕಾಗದೇ ಇಲ್ಲ ಅದು ಬೇರೆ ವಿಷಯ ಅವತ್ತು ನೆಹರು ಅವರು ಇಂದಿರಾ ಗಾಂಧಿ ಅವರು ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿದ್ರು ಮತ್ತೆ ಅವರೇ ಕರೆದು ವಾಪಸ್ಸು ಇಲ್ಲ ಆಯ್ತು ಮಾಡಿ ಅಂತ ಮಾಡ್ತಕ್ಕಂಥದ್ದು ಹಿಸ್ಟ್ರಿ ಇದೆ ಹಿಸ್ಟ್ರಿ ತಳ್ಕೊಳ್ಳಿ ಇವತ್ತು ದೇಶ ದೇಶ ದೇಶದ ಉಳಿವಾಗಿ ದೇಶದಲ್ಲಿ ಇದೇ ದೇಶದಲ್ಲಿ ಪಾಕಿಸ್ತಾನ ಬಗ್ಗೆ ಯಾರಿಗಾದರೂ ಅಷ್ಟೊಂದು ಪ್ರೀತಿ ಇದ್ರೆ ಅವರಿಗೆ ಪಾಕಿಸ್ತಾನ ಬಗ್ಗೆ ಹೇಳಿ ಅವರು ಪಾಕಿಸ್ತಾನಕ್ಕೆ ಕಳ್ಸಕ್ಕಂತ ಕೆಲಸ ಮಾಡಿ ನಮ್ದೇನು ಅಭ್ಯಂತರ ಏನಿಲ್ಲ ಆದ್ರೆ ಈ ದೇಶದಲ್ಲಿರ್ಬೇಕಾದ್ರೆ ದೇಶನ ಇವತ್ತನ್ನು ಕಾಪಾಡ್ಕೊಳ್ಬೇಕು ದೇಶನ ಯಾವ ಥರ ಉದ್ಧಾರ ಮಾಡಬೇಕು ದೇಶದಲ್ಲಿರ್ತಕ್ಕಂಥ ಸಂಸ್ಕೃತಿ ಏನು ದೇಶದಲ್ಲಿರ್ತಕ್ಕಂಥ ಬಡತನ ಹೋಗ್ಬೇಕು ಈ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡೋಣ ಒಟ್ಟಿಗಿರೋಣ ಇದನ್ನ ಜಾತಿ ಜಾತಿ ಒಡೆದು ರಾಜಕಾರಣ ಮಾಡತಕ್ಕಂಥ ಬಿಡಬೇಕು ಈ ದೊಡ್ಡ ನಾಯಕರಿಗೆ ಮುಂದಿನ ಇದೇ ಮುಂದುವರಿಸಿದ್ರೆ ತಕ್ಕಪಾಠ ಜನ ಕಳಿಸ್ತಕ್ಕಂಥದ್ದು ಹೇಳ್ತೀನಿ ಇವತ್ತು ಇದೇ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ಶ್ರೀನಿವಾಸ ಸಾಗರ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ತುಂಬಾ ಚೆನ್ನಾಗಿದೆ ಆ ದೇವಸ್ಥಾನ ಶ್ರೀನಿವಾಸನ ಇರ್ತಕ್ಕಂಥ ದೇವಸ್ಥಾನ ಆ ಸಾಗರಕ್ಕೆ ಶ್ರೀನಿವಾಸ ಸಾಗರ ಅಂತ ಹೆಸರಿಟ್ಟಿದ್ದಾರೆ ವಿಶ್ವೇಶ್ವರನವರು ಮಾಡಿರ್ತಕ್ಕಂಥ ಒಂದು ಕೆರೆ ಅದರಲ್ಲಿ ಕೆರೆ ತುಂಬಿ ಇವತ್ತು ಮಳೆ ನೀರು ತುಂಬಿ ಇವತ್ತು ಸುಂದರವಾಗಿ ನೀರು ಕೂಡಿ ಚೆನ್ನಾಗಿ ಹೋಗ್ತಾ ಇದೆ ಸುಮಾರು ಒಂದು ಇಪ್ಪತ್ತು ಮೂವತ್ತಡಿ ಮೇಲಿಂದ ನೀರು ತುಂಬುತ್ತೆ ಆ ನೀರು ಜಲಪಾತಗಳು ಹೆಂಗೆ ಬರುತ್ತಾ ಆ ಥರ ಸುಂದರವಾಗಿದೆ ಆ ಒಂದು ಕೋಡಿಯಲ್ಲಿ ತಾಯಿ ಗಂಗಮ್ಮನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಯಾವುದೋ ಕಾಲದಲ್ಲಿ ಇವತ್ತಲ್ಲ ತುಂಬಾ ಹಳೆ ವಿಗ್ರಹ ಇದೆ ತಾಯಿಯನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದನ್ನ ಅಲ್ಲಿ ತುಂಬಾ ಚೆನ್ನಾಗಿದೆ ಅಲ್ಲಿ ಸಾಕಷ್ಟು ವೀಕೆಂಡಲ್ಲಿ ಅಲ್ಲಿ ಕೂಡ ಯುವಕರು ಹೆಣ್ಮಕ್ಳು ಎಲ್ಲರೂ ಅಲ್ಲಿ ಹೋಗಿ ಆ ಒಂದು ನೀರಲ್ಲಿ ಕೂತ್ಕೊಂಡು ಆಟ ಆಡೋದು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಆದ್ರೆ ಆ ಗಂಗಮ್ಮ ತಾಯಿ ದೇವರನ್ನ ಆ ಹಿಂದ್ಗಡೆ ಕೂತ್ಕೊಂಡು ತಾಯಿ ತಲೆ ಮೇಲೆ ಕಾಲ ಇಟ್ಕೊಂಡು ಏನು ಪ್ರದರ್ಶನ ಮಾಡಿದ್ದಾರೆ ಸ್ವಲ್ಪ ಹೆಣ್ಮಕ್ಳಿಗೆ ದೇವರ ಬಗ್ಗೆ ಅರಿವಿಲ್ಲ ಯಾರಿಗಿಲ್ಲ ಅಂದ್ರೆ ಈ ಮುಸ್ಲಿಂ ಮಕ್ಕಳಿಗೆ ಕೆಲವರು ಮಾಡ್ತಾರೆ ಅಂತ ಹೇಳಿದ್ರೆ ಒಳ್ಳೇದನ್ನ ಹೇಳೋದನ್ನ ಕಳ್ಕೋ ಕಲ್ಕೋಬೇಕು ಯಾರೇ ಇರಲಿ ಕ್ರಿಶ್ಚಿಯನ್ ಆಗಲಿ ಹಿಂದೂ ಆಗ್ಲಿ ಮುಸ್ಲಿಮ್ ಆಗಲಿ ಅವರವರ ದೇವರನ್ನ ಅವ್ರವ್ರನ್ನ ಅವರವರು ಭಕ್ತಿಯಿಂದ ನೋಡ್ತಾರೆ ಆದರೆ ನಾನು ಹಿಂದೂ ಆದ್ರೆ ಕ್ರಿಶ್ಚನ್ರಾಗಲಿ ಮುಸ್ಲಿಮರಾಗ್ಲಿ ದೋಷಣೆ ಮಾಡೋದು ದುರಾಂಗಾರದಿಂದ ಕಾಲಗಳಲ್ಲಿ ಒದೆಯೋದು ಇದೆಲ್ಲ ಮಾಡ್ತಕ್ಕಂಥದ್ದು ತಪ್ಪು ಯಾರೇ ಆಗಲಿ ಈ ಸಂಸ್ಕೃತಿನ ಇವರು ಕೆಲವರು ಈಗ ಬರೋ ಯುವ ಪೀಳಿಗೆಗೆ ಕಲಿಸ್ಕೊಡ್ತಾ ಇದ್ದಾರೆ ಆ ಹೆಣ್ಮಕ್ಳು ದೇವರ ಮೇಲೆ ಕಾಲಿಟ್ಟ ಇರ್ತಕ್ಕಂಥದ್ದು ದೊಡ್ಡ ಮಟ್ಟಕ್ಕೆ ನಾವು ಕರ್ಮ ನೋಡಬೇಕು ನಮ್ಮ ಭಾರತದಲ್ಲಿ ಆಗಿದೆ ಆದರೆ ನಮ್ಮ ಒಂದೇ ಒಂದು ರಿಕ್ವೆಸ್ಟ್ ಇತ್ತು ನಾವು ಹೋಗಿ ಎಸ್ ಪಿ ಅವರಿಗೆ ಕೂಡ ನಾವು ಕಂಪ್ಲೇಂಟ್ ಕೊಟ್ಟು ಹೇಳ್ಬಿಟ್ಟು ಬಂದಿದ್ವಿ ಅದನ್ನ ಯಾರು ಮಾಡಿದ್ದಾರೆ ನೋಡಿ ಅದನ್ನು ಮುಂದಿನ ದಿನ ಸರ್ ಆಗ್ದಂಗೆ ನೋಡಿ ಅಂತ ಶಾಂತಿಯುತವಾಗಿ ಅವ್ರು ಬಂದಿದ್ದೆ ಇದುವರೆಗೂ ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಎಸ್ ಪಿ ಅವರಿಗೆ ನಾನು ಹೇಳಿದೆ ಅವರು ಮಾತಾಡೋ ಹೇಳಿದ್ವಿ ನಮ್ಮ ಹಿಂದೂಗಳು ಶಾಂತಿಯುತವಾಗಿ ಅಲ್ಲೇ ಮಾಡ್ತಕ್ಕಂಥದ್ದು ಗಲಾಟೆ ಮಾಡ್ತಕ್ಕಂಥದ್ದು ಮಾಡಕ್ಕೆ ಹೋಗಲ್ಲ ಏಕಾಏಕಿ ಈ ಮುಸ್ಲಿಮರು ಮಾಡ್ತಾರೆ ಕೆಲವ್ರು ಹೆಂಗಂತ ಹೇಳಿದ್ರೆ ಬೆಂಗಳೂರಲ್ಲಿ ನಾವೆಲ್ಲ ನೋಡಿದ್ವಿ ಒಂದು ಧರ್ಮದ ಬಗ್ಗೆ ಒಂದು ಪೋಸ್ಟ್ ಮಾಡಿದ ತಕ್ಷಣ ಪೊಲೀಸ್ ಸ್ಟೇಷನ್ ನುಗ್ಗಿ ಪೊಲೀಸ್ ಸ್ಟೇಷನ್ನೇ ಹೊಡೆದು ಹಾಕಿದ್ರು ರಾತ್ರೋ ರಾತ್ರಿ ಒಂದೇ ರಾತ್ರಿ ಅವತ್ತೆ ಎಮ್ ಎಲ್ ಎ ಮನೆಯನ್ನು ಸುಟ್ಟಾಕಿದ್ರು ಯಾಕಂದ್ರೆ ಅವ್ರಿಗೆ ಅವರ ಧರ್ಮದ ಬಗ್ಗೆ ಅಷ್ಟೊಂದು ಪ್ರೀತಿ ರೋಷ ಎಲ್ಲ ಇದೆ ನಮಗೆ ನಮ್ಮ ಜನಗಳಿಗೆ ನಾನು ಈಗಾಗಲೇ ಎರಡು ಮೂರು ಸರಿ ಹೇಳಿದ್ವಿ ಎಲ್ಲರೂ ಪಾಪ ವಿಲ್ ಹಾಕ್ಕೊಂಡು ಸೀರಿಯಲ್ ನೋಡಿದಾಗ ನೋಡ್ತಾರೆ ನಮ್ಮೂರು ನಮ್ಮವರ್ಗು ಏನಾಗಿದೆ ಯಾರೇನ ಮಾಡ್ಕೊಳ್ಳಿ ನಮ್ಮ ಮನೆ ಚೆನ್ನಾಗಿರಲಿ ಅಂತ ಬಟ್ ಒಂದು ದಿವಸ ನಿಮ್ಮ ಮನೆಗಳಿಗೆ ಭಾರಿ ಹಬ್ಬ ಬಂದಾಗ ಗೊತ್ತಾಗುತ್ತೆ ದಯಮಾಡಿ ಇವತ್ತು ಈ ಪೊಲೀಸರಿಗೂ ಕೂಡ ಇವತ್ತು ಹೇಳ್ತಾ ಇದೀವಿ ಆಲ್ರೆಡಿ ಎಸ್ ಪಿ ಅವರು ಪಟ್ ಬಂದಿದ್ವಿ ಅವ್ರನ್ನ ಇಮ್ಮಿಡಿಯೇಟಾಗಿ ಯಾರು ಕರೆದು ಅವರಿಗೆ ಅರೆಸ್ಟ್ ಮಾಡಿ ಬುದ್ಧಿ ಹೇಳಿ ಮುಂದಿದ್ದೀವಿ ಆಗದೆ ಮಾಡಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟಕ್ಕೆ ರೋಡ್ ಇಳಿಬೇಕಾಗತ್ತೆ ಧಾರಣೆ ಮಾಡಬೇಕಾಗತ್ತೆ ಅಂತೇಳಿ ಈ ಸಂದರ್ಭದಲ್ಲಿ